ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ಗೆ, ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ಗೆ ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, Kannada ಭಾಷೆಯನ್ನು ಹತ್ತಿಕ್ಕುತ್ತಿರುವ ಕೇರಳ ಸರ್ಕಾರಕ್ಕೆ, Kannada ಭಾಷಾ ವಿರೋಧಿ ಪಿಣರಾಯಿ ವಿಜಯನ್ಗೆ, Kannada ಭಾಷೆಯನ್ನು ಮಲಯಾಳಂಗೆ ಅಧಿಕಾರ ಮಾಡುತ್ತಿರುವ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ಗೆ, ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, Kannada ಭಾಷೆ ವಿರೋಧಿ ಪಿಣರಾಯಿ ವಿಜಯನ್ಗೆ, ಮಲಯ ಮ- ಮಲಯಾಳಂ ಹೇರುತ್ತಿರುವ ಪಿಣರಾಯಿ ವಿಜಯನ್ಗೆ, Kannada ಮಾಧ್ಯಮ ಶಾಲೆಗಳಲ್ಲಿ ಮಲಯ ಮಲಯಾಳಂ ಹೇರುತ್ತಿರುವ ಪಿಣರಾಯಿ ಮುಖ್ಯಮಂತ್ರಿಗೆ, ಕೇರಳ ಮುಖ್ಯಮಂತ್ರಿಗೆ, ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ಗೆ ಉಳಿಸಿ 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 ಉಳಿಸಿ. ಮಹಾಜನ್ ವರದಿ ಪ್ರಕಾರ Kasaragod ಎಂದಿಗೂ, Kasaragod ಎಂದಿಗೂ, Kasaragod ಎಂದಿಗೂ, ಮಹಾಜನ್ ವರದಿ ಪ್ರಕಾರ Kasaragod ಎಂದಿಗೂ. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ಗೆ ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ.